ಇಂದು ಹೊಸನಗರಕ್ಕೆ ಆಗಮಿಸಿದ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ಕೆ.ಎಸ್. ಈಶ್ವರಪ್ಪ, ಮಾಜಿ ಶಾಸಕ ಗೂಳಿಹಟ್ಟಿ ಶೇಖರ್ ಸೇರಿದಂತೆ ಸ್ಥಳೀಯ ಮುಖಂಡರು ಹಾಗೂ ನೂರಾರು ಬೆಂಬಲಿಗರೊಂದಿಗೆ ತಮ್ಮ ಹೊಸನಗರದ ಕಚೇರಿಯನ್ನು ಉದ್ಘಾಟಿಸಿದರು.
ಶ್ವೇತವರಾಕಲ್ಪೆ ವೈವಸ್ವಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೇ ದಂಡಕಾರಣ್ಯಾಃ ಆದಿವಾನಕ್ಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಧ್ಯಕ್ಷ ದೀಪಂ ದರ್ಶಯಾಮಿ. ಪ್ರಾಜ್ಯಂ ಶಿವಕ್ತಿ ಸಂಯುಕ್ತವಾನ್ ಧಾರಯಾಮಿ. ಪ್ರತ್ಯಕ್ಷ ದೀಪಂ ದರ್ಶಯಾಮಿ. ಇರ್ಲಿ ತಗೋ.
ಆನಂತರ ಬೆಂಬಲಿಗರೊಂದಿಗೆ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯಲ್ಲಿ ಸಾಗಿದರು. ದಾರಿಯುದ್ದಕ್ಕೂ ನೆರೆದಿದ್ದ ಜನರಿಗೆ ಕೈಮುಗಿದು ತಮಗೆ ಬೆಂಬಲ ನೀಡುವಂತೆ ಕೋರಿದ ಈಶ್ವರಪ್ಪನವರಿಗೆ ಅಪಾರ ಜನಬೆಂಬಲ ವ್ಯಕ್ತವಾಗಿದ್ದು ಕಾಣುತ್ತಿತ್ತು.
ಬೋಲೋ ಭಾರತ್ ಮಾತಾ ಕಿ ಜೈ! ಗೆಲ್ತಾರಪ್ಪ ಗೆಲ್ತಾರೆ, ಈಶ್ವರಪ್ಪ ಗೆಲ್ತಾರೆ, ಗೆಲ್ತಾರಪ್ಪ ಗೆಲ್ತಾರೆ, ಈಶ್ವರಪ್ಪ ಗೆಲ್ತಾರೆ. ಜೈ!
ಗೆಲ್ತಾರಪ್ಪ ಗೆಲ್ತಾರೆ, ಗೆಲ್ತಾರಪ್ಪ ಗೆಲ್ತಾರೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ನರೇಂದ್ರ ಮೋದಿ ಕಿ, ಅಟಲ್ ಬಿಹಾರಿ ವಾಜಪೇಯಿ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಮಾತಾ ಕಿ. ಹುಲಿ ನಮ್ಮ ಈಶ್ವರಪ್ಪನಿಗೆ.
ಆನಂತರ ಪಟ್ಟಣದ ಈಡಿಗ ಭವನದಲ್ಲಿ ನಡೆದ ಕಾರ್ಯಕರ್ತರ ಸಭೆಯಲ್ಲಿ ಭಾಗಿಯಾಗಲು ಬಂದ ಈಶ್ವರಪ್ಪನವರು ಮಾಧ್ಯಮದವರೊಂದಿಗೆ ಮಾತನಾಡಿ, ಅಪ್ಪ ಮಕ್ಕಳು ಮಾಡುತ್ತಿರುವ ಅಪಪ್ರಚಾರಕ್ಕೆ ಕೇಂದ್ರ ನಾಯಕರು ಬಲಿಬಿದ್ದಿದ್ದಾರೆ. ಆದರೆ ನಾನು ಬಲಿ ಬೀಳುವುದಿಲ್ಲ. ಈ ಚುನಾವಣೆಯಲ್ಲಿ ನನ್ನ ಸ್ಪರ್ಧೆ ನಿಶ್ಚಿತ. ನನ್ನ ನಿರೀಕ್ಷೆಗೂ ಮೀರಿ ಬೆಂಬಲ ಸಿಗುತ್ತಿದೆ. ಆದ್ದರಿಂದ ಈ ಚುನಾವಣೆಯಲ್ಲಿ ಗೆಲ್ಲುತ್ತೇನೆ ಮತ್ತು ಕೇಂದ್ರದಲ್ಲಿ ನರೇಂದ್ರ ಮೋದಿಯವರಿಗೆ ಬೆಂಬಲವಾಗಿರುತ್ತೇನೆ ಎಂದು ಖಡಕ್ ಆಗಿ ಹೇಳಿದರು.
ಅಪಪ್ರಚಾರಕ್ಕೆ ಎಲ್ಲರೂ ಕೂಡ ಕೇಂದ್ರದ ನಾಯಕರು ಬಲಿ ಬೀಳ್ಕೊಂಡಿದ್ದಾರೆ.
ನಾನಂತೂ ಯಾವುದೇ ಕಾರಣಕ್ಕೆ ಬಿಡಲ್ಲ, ಚುನಾವಣೆ ಕಂಟೆಸ್ಟ್ ಮಾಡೇ ಮಾಡ್ತೀನಿ. ಇಷ್ಟೊಂದು ನಿರೀಕ್ಷೆ ಮೀರಿ ಬೆಂಬಲ ಸಿಗ್ತಾ ಇದೆ, ಗೆಲ್ತೀನಿ, ನರೇಂದ್ರ ಮೋದಿ ನೋಡ್ತೀನಿ, ಬಿಜೆಪಿಯ ಪಾದದ ತಾಯಿ ಪಾದದ ನಾನು ಇಡ್ತೇನೆ.
ನೀವು ಈ ಚುನಾವಣೆಯಲ್ಲಿ ಸ್ಪರ್ಧಿಸುತ್ತಿರುವುದು ಕಾಂಗ್ರೆಸ್ಸಿನವರಿಗೆ ಲಾಭವಾಗುತ್ತಿದೆ ಎನ್ನುವ ಪ್ರಶ್ನೆಯೊಂದಕ್ಕೆ ಉತ್ತರಿಸಿದ ಈಶ್ವರಪ್ಪ, ಕಾಂಗ್ರೆಸ್ಸಿನವರೇ ತಮ್ಮ ಅಭ್ಯರ್ಥಿ ವೀಕ್ ಎಂದು ಹೇಳುತ್ತಿದ್ದಾರೆ. ಯಡಿಯೂರಪ್ಪನವರೇ ಹೇಳಿ ಹಾಕಿಸಿಕೊಂಡು ಬಂದಿರೋದು ಎಂದು ಕಾಂಗ್ರೆಸ್ಸಿನವರೇ ನನಗೆ ಹೇಳಿದ್ದಾರೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ನನ್ನ ಸ್ಪರ್ಧೆ ಕಾಂಗ್ರೆಸ್ಸಿಗೆ ಲಾಭವಾಗುವುದಿಲ್ಲ. ಈ ಚುನಾವಣೆಯಲ್ಲಿ ನಾನು ಗೆದ್ದೇ ಗೆಲ್ಲುತ್ತೇನೆ. ಎರಡನೇ ಸ್ಥಾನದಲ್ಲಿ ಯಾರಿರುತ್ತಾರೆ ಎಂದು ನನಗೆ ಗೊತ್ತಿಲ್ಲ ಎಂದರು.
ಎಲ್ಲೋ ಒಂದ್ ಕಡೆ ನೀವು ನಿಂತಿರೋದು, ನೀವು ಎಲೆಕ್ಷನ್ ಕಂಟೆಸ್ಟ್ ಮಾಡ್ತಾ ಇರೋದು ಕಾಂಗ್ರೆಸ್ನವರಿಗೆ ಬೆನಿಫಿಟ್ ಆಗ್ತಾ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಅದೆಷ್ಟು ಮಟ್ಟಿಗೆ?
ಕಾಂಗ್ರೆಸ್ ಕಾಂಗ್ರೆಸ್ನವರು ಕಾಂಗ್ರೆಸ್ನವರೇ ಹೇಳ್ತಿದ್ದಾರೆ ನಮ್ಮ ಅಭ್ಯರ್ಥಿ ಬಿ ಕ್ಯಾಂಡಿಡೇಟ್ ಯಡಿಯೂರಪ್ಪನವರೇ ಹಾಕ್ಸ್ಕೊಂಡ್ ಬಂದಿರುತ್ತದ್ದು, ಚುನಾವಣಾ ಬಟ್ಟಾಡಿಕೆ ಅವರೇನು ಬರ್ತಾರೆ ಕಾಂಗ್ರೆಸ್ ಜೊತೆಗೆ ಅಂತ ಅವರೇ ಕಾಂಗ್ರೆಸ್ ನನ್ನ ಹೇಳ್ತಿದ್ದಾರೆ. ಹಾಗಾಗಿ ಯಾವ ಕಾರಣಕ್ಕೂ ಕಾಂಗ್ರೆಸ್ಗೆ ಅವಕಾಶ ಸಿಗೋದಿಲ್ಲ. ಈ ಚುನಾವಣೆ ನಾನೇ ಗೆದ್ದೇ ಗೆದ್ದೇನೆ. ಕಾಂಗ್ರೆಸ್ ಅಥವಾ ರಾಘವೇಂದ್ರ ಎರಡನೇ ಪ್ಲೇಸ್ ಮೂರನೇ ಪ್ಲೇಸ್ ಅವರಿಬ್ಬರು ಹೊಡೆದಾಡ್ತಾರೆ, ನೋಡ್ರಿ ಯಾರು ಈಗ ಸೆಕೆಂಡ್ ಬರ್ತಾರೆ ಅಂತ ಗೊತ್ತಿಲ್ಲ.
ಹಿಂದೂ ಸಂಘಟನೆಗಳಷ್ಟು ನನ್ನ ಜೊತೆಗಿವೆ. ಶಿಕಾರಿಪುರ ಸೇರಿ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ನನಗೆ ಬೆಂಬಲವಿದೆ. ಇವರು ಹೇಳುತ್ತಿರುವ ಜಾತಿ ವಿಷಯ ಇಲ್ಲಿ ನಡೆಯುವುದಿಲ್ಲ. ನಮ್ಮೊಂದಿಗಿದ್ದಾರೆ ಎಂದು ಇವರು ಹೇಳುತ್ತಿರುವ ಲಿಂಗಾಯತ ಸಮುದಾಯಕ್ಕೆ ಯಡಿಯೂರಪ್ಪನವರ ವಿರುದ್ಧ ಆಕ್ರೋಶವಿದೆ. ಆದ್ದರಿಂದ ಲಿಂಗಾಯತ ಸಮುದಾಯ ಸೇರಿ ಎಲ್ಲರೂ ನನ್ನ ಜೊತೆ ಇದ್ದಾರೆ ಎಂದರು.
ನಾನು ಸಭೆಯಲ್ಲಿ ಹೇಳಿದೆ, ನೀವು ಹೇಳಬಾರ್ದು, ನೇರವಾಗಿ ಆರ್ ಎಸ್ ಎಸ್ ಬೂತ್ ಕಮಿಟಿಗಳು ಮಾಡ್ತಾ ಇದ್ದಾರೆ. ಅರ್ಥ ಆಯ್ತಾ? ಹಿಂದೂ ಸಂಘಟನೆಗಳು ಅಷ್ಟು ನನ್ನ ಜೊತೆಗಿದೆ. ಇವರೇ ಜಾತಿ ಪ್ರಯತ್ನ ನಡೆಸಿದ್ರು ಕೂಡ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಶಿಕಾರಿಪುರ ಸೇರಿ ಅವ್ರ ಜಾತಿ ಪ್ರಯತ್ನ ನಡೆಯಲ್ಲ. ಎಲ್ಲ ಬಡವರ ಆಕ್ರೋಶ. ಸುಮ್ಮನೆ ಶಿಕ್ ಶಿಕಾರಿಪುರಕ್ಕೆ ಒಂದು ವ್ಯಾನ್ ಮಾಡ್ಕೊಂಡು ಹೋಗ್ಬನ್ನಿ, ನಾನು ವ್ಯವಸ್ಥೆ ಮಾಡ್ಕೊಡ್ತೀನಿ. ಅವ್ರು ಕೇಳಿ, ಯಾವುದೇ ಸಮಾಜ ಇದ್ದ ಲಿಂಗಾಯತ ಸಮಾಜ ನಮ್ ಜೊತೆಗಿದೆ ಅಂತ ಕೂತಾರೆ ಇವ್ರು ಯಡಿಯೂರಪ್ಪ. ಆ ಇಡೀ ಲಿಂಗಾಯತ ಸಮಾಜದಲ್ಲಿರುವಂತ ಆಕ್ರೋಶ ಇದೆ. ಯಾಕೆ ಅಷ್ಟೊಂದು ಆಕ್ರೋಶ ಇದೆ ಅಂತ ಗೊತ್ತಿಲ್ಲ. ಅಷ್ಟು ಆಕ್ರೋಶ ಲಂಬಾಣಿ ಇರ್ಬೋದು, ಎಲ್ಲರೂ ಕೂಡ ಇವ್ರ ವಿರುದ್ಧ ಇದೆ. ದಲಿತರಿರ್ಬೋದು, ಹಿಂದುಳಿದವರು ಇರ್ಬೋದು, ಲಿಂಗಾಯತರಿರ್ಬೋದು, ಬಂಜಾರ ಸಮಾಜ. ಯಾಕೆ ಆಕ್ರೋಶ? ಅಲ್ಲಿ ಹೋದ ಒಬ್ಬೊಬ್ರು ಒಂದೊಂದು ಕಾರಣಗಳು ಕೊಡ್ತಾರೆ ಬಿಡಿ, ಆ ಕಾರಣಗಳು ನಾವು ಹೇಳಕ್ ಅಸಹ್ಯ ಆಗತ್ತೆ. ಹಂಗಾಗಿ ಶಿಕಾರಿಪುರ ಸೇರಿ ನಮ್ಗೆ ಲೀಡ್ ಬರುತ್ತೆ. ಇದು ಯಾವ ಎಲ್ಲ ವರ್ಗ ನಮ್ಗೆ ಓಟ್ ಕೊಡ್ತಾರೆ.
ನಿಮ್ಮ ವಿರುದ್ಧ ಪಕ್ಷದ ಅಧ್ಯಕ್ಷರು ಕ್ರಮ ತೆಗೆದುಕೊಳ್ಳುತ್ತಾರಂತೆ ಎಂದು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಈಶ್ವರಪ್ಪ, ಬಚ್ಚ ಅಂತ ಅದಕ್ಕೆ ಹೇಳಿದ್ದು, ಇನ್ನೂ ಕಣ್ಣೇ ಬಿಟ್ಟಿಲ್ಲ. ಅಪ್ಪನ ಪ್ರಯತ್ನದಿಂದ ದೆಹಲಿಗೆ ಹೋಗಿ ಆರು ತಿಂಗಳು ಕಾಯಿಸಿಕೊಂಡು ಹಠಕ್ಕೆ ಬಿದ್ದು ಅಧ್ಯಕ್ಷನಾಗಿರೋದು. ಇವರು ಯಾರ ಬಗ್ಗೆ ಕ್ರಮ ತೆಗೆದುಕೊಳ್ಳುತ್ತಾರೆ? ನನ್ನಂತಹ ನೂರಾರು ಜನ ತಪಸ್ಸು ಮಾಡಿ ಕಟ್ಟಿರುವ ಪಾರ್ಟಿ ಇದು. ಕ್ರಮ ತೆಗೆದುಕೊಳ್ಳಲಿ, ನಾನು ಇಂಡಿಪೆಂಡೆಂಟ್ ಆಗಿ ಸ್ಪರ್ಧಿಸುತ್ತೇನೆ ಎಂದು ಹೇಳಿದ ಮೇಲೆ ನಾನು ಪಕ್ಷದಲ್ಲಿಲ್ಲ ಅಂತಾನೆ ಅರ್ಥ. ಕ್ರಮ ತೆಗೆದುಕೊಂಡು ಏನ್ ಮಾಡ್ತಾನೆ ಎಂದು ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಿರುದ್ಧ ಹರಿಹಾಯ್ದರು.
ನಾನು ಅದಕ್ಕೋಸ್ಕರ ಹೇಳ್ತಾ ಇಲ್ಲ, ನನಗೆ ಸಿಟ್ಟು ಬರುತ್ತೆ. ಇದು ಪಂಚಾಯತ್, ಅದಕ್ಕೆ ನಾನು ಹೇಳಿದ್ದು ನಿನ್ ಕಣ್ಣೇ ಬಿಟ್ಟಿಲ್ಲ. ಅಪ್ಪನ ಪ್ರಯತ್ನದಿಂದ ದೆಹಲಿಗೆ ಹೋಗಿ ಆರು ತಿಂಗಳು ಕಾಯಿಸ್ಕೊಂಡು ಹಠ ಮಾಡ್ಕೊಂಡು ಅಧ್ಯಕ್ಷ ಕೂತಿರೋದು. ಕ್ರಮ ತಗೋತಾರೆ. ಯಾರು ಯಾರ ಬಗ್ಗೆ ಕ್ರಮ ತಗೋತಾರೆ? ನನ್ನಂತಹ ನೂರಾರು ಜನ ತಪಸ್ ಮಾಡ್ಕಟ್ಟಿರಂತ ಪಾರ್ಟಿ ಇದು. ಆ ತಪಸ್ಸು ಅಂತ ಯಾಕೆ ಬಳಸ್ತಾ ಇದ್ದೀನಿ ಅಂದ್ರೆ, ಈ ಭಾರತೀಯ ಜನತಾ ಪಾರ್ಟಿ ಒಂದು ರೀತಿಯ ಸೇವಾ ಕ್ಷೇತ್ರ ಕೆಲಸ ಮಾಡ್ತಿರೋದ್ರು. ಒಳ್ಳೆ ಕ್ರಮ. ನನಗೆ ಯಾರೇ ಇಂಡಿಪೆಂಡೆಂಟ್ ಕಂಟೆಸ್ಟ್ ಮಾಡ್ತೀನಿ ಅಂತ ತೀರ್ಮಾನ ಮಾಡಿದ್ಮೇಲೆ ನಾನು ಬಿಜೆಪಿ ಇಲ್ಲ ಅಂತ ಅರ್ಥ. ಕ್ರಮ ತಗೊಂಡು ಏನ್ ಮಾಡ್ತಾರೆ? ಮಾಡ್ಲಿ.
ಬಿಜೆಪಿ ಇಲ್ಲ ಅಂತ ಹೇಳಕ್ ಬರಲ್ಲ ಸರ್, ಮೋದಿ ಹೆಂಗಿದಾರಲ್ಲ ಜೊತೆಗೆ.
ಇಂಡಿಪೆಂಡೆಂಟ್ ಆಗಿ ಕಂಟೆಸ್ಟ್ ಮಾಡಿದೀನಿ ಅಂತ ಅರ್ಥ ಬಿಜೆಪಿ ಕ್ಯಾಂಡಿಡೇಟ್ ವಿರುದ್ಧ ಬಂದಂತಾನೆ. ಇದ್ರ ಅರ್ಥ ಏನು?
ಮೋದಿ ನನ್ನ ಹಾರ್ಟಿನಲ್ಲೇ ಇದ್ದಾರೆ ಎಂದು ಹೇಳಿದ ಈಶ್ವರಪ್ಪ, ಯಡಿಯೂರಪ್ಪನವರಿಗೆ ಕೇಳುತ್ತೇನೆ, ಹಾಗಿದ್ದರೆ ರಾಜ್ಯ ಬಿಜೆಪಿಯಲ್ಲಿ ನಿಮ್ಮ ಮಗ ಒಬ್ಬನೇ ಲಿಂಗಾಯತನ? ಬಸವನಗೌಡ ಪಾಟೀಲ್ ಯತ್ನಾಳ ಲಿಂಗಾಯತ ಹಿಂದುತ್ವವಾದಿಯಲ್ಲವಾ? ಅವರನ್ಯಾಕೆ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಲಿಲ್ಲ? ಒಕ್ಕಲಿಗರನ್ನೇ ಮಾಡಬೇಕೆಂದಿದ್ದರೆ ಸಿಟಿ ರವಿಯನ್ನೇ ಮಾಡಬಹುದಿತ್ತಲ್ಲ. ನನ್ನನ್ನು ಚಿಕ್ಕ ವಯಸ್ಸಿನಿಂದ ನೋಡಿಕೊಂಡು ಬಂದಿದ್ದೀರಿ. ಅಣ್ಣ ತಮ್ಮ ಇದ್ದ ಹಾಗಿದ್ವಿ. ಹಿಂದುಳಿದ ವರ್ಗದಿಂದ ಮಾಡೋದಿದ್ದರೆ ನನ್ನನ್ನೇ ಮಾಡಬಹುದಿತ್ತು, ಯಾಕೆ ಮಾಡಲಿಲ್ಲ? ಪುತ್ರ ವ್ಯಾಮೋಹ ಇದಕ್ಕೆ ಬಿಡಲಿಲ್ಲ. ಈ ಪಕ್ಷ ಅದರಿಂದ ಬಿಡಿಸಿಕೊಳ್ಳಬೇಕು ಎನ್ನುವ ಕಾರಣಕ್ಕೆ ಈ ಬಾರಿ ಚುನಾವಣೆಯಲ್ಲಿ ನಾನು ಸ್ಪರ್ಧಿಸುತ್ತಿರುವುದು ಎಂದು ಹೇಳಿದರು.
ಅದಕ್ಕೋಸ್ಕರ ಹೇಳ್ತಿರೋದು, ಮೋದಿ ನನ್ನ ಹಾರ್ಟಲ್ಲೇ ಇದ್ದಾರೆ. ಅವ್ರ ಹಾರ್ಟಲ್ಲಿ ಏನಿದ್ದಾರೆ ಅಂತ ಹೇಳಿದ್ದೀನಿ ನಾನು, ಮತ್ತೆ ಮತ್ತೆ ರಿಪೀಟ್ ಮಾಡಲ್ಲ ನಾನು. ಆದ್ರೆ ಇದು ಕಣ್ಣೇ ಬಿಟ್ಟಿಲ್ಲ ರಾಜಕಾರಣದಲ್ಲಿ. ಅಪ್ಪನ ಪ್ರಯತ್ನದಿಂದ, ಅಪ್ಪನ ಇನ್ಫ್ಲೂಯೆನ್ಸ್ ಇಂದ ರಾಜ್ಯದ ಬಿಜೆಪಿ ಅಧ್ಯಕ್ಷ. ನಾನು ಕೇಳ್ತೀನಿ ಯಡಿಯೂರಪ್ಪನವರಿಗೆ, ನಿಮ್ಮ ಮಗ ಒಬ್ಬನೇ ಲಿಂಗಾಯತ ಕಟ್ಟಿದ್ದೀನಿ ಯಾಕೆ? ಬಸವನಗೌಡ ಪಾಟೀಲ್ ಲಿಂಗಾಯತ ಹಿಂದುತ್ವವಾದಿ ಅಲ್ವಾ? ಅವನೇ ರಾಜ್ಯಾಧ್ಯಕ್ಷ ಮಾಡ್ಲಿಲ್ಲ ಅವ್ರನ್ನ? ಬೇಡ, ಒಕ್ಕಲಿಗರು ಬೇಕು ಅಂತ ಸಿಟಿ ರವಿ ಮಾಡ್ಬೋದು, ಮಾಡ್ಬೋದು, ಯಾಕೆ ಮಾಡ್ಲಿಲ್ಲ? ನಿಮ್ ಮಗನೇ ಬೇಕಾ? ನನ್ನನ್ನ ಚಿಕ್ಕ ವಯಸ್ಸಿಂದಲೂ ನೀವು ನೋಡ್ಕೊಂಡ್ ಬಂದಿದ್ದೀರಿ, ಅಣ್ಣ ತಮ್ಮಂದ್ರೆ ಇದ್ದಂಗಿದ್ವಿ. ಬ್ಯಾಕ್ವರ್ಡ್ ಮಾಡ್ಬೋದು, ನನ್ ಮಾಡ್ಬೋದಿತ್ತು, ಯಾಕೆ ಮಾಡ್ಲಿಲ್ಲ? ಪುತ್ರ ವ್ಯಾಮೋಹ. ಹಾಗಾಗಿ ಈ ಪಕ್ಷ ಅದರಿಂದ ಬಿಡಿಸ್ಕೋಬೇಕು ಅನ್ನೋದು ಒಂದೇ ಕಾರಣಕ್ಕೆ ನಾನು ಚುನಾವಣೆ ಸ್ಪರ್ಧೆ ಮಾಡ್ತೀನಿ.
ಈ ಸಂದರ್ಭದಲ್ಲಿ ಪ್ರಮುಖರಾದ ಗೂಳಿಹಟ್ಟಿ ಶೇಖರ್, ವಾಟಗೋಡು ಸುರೇಶ್, ಗರ್ತಿಕೆರೆ ಸಚಿನ್ ಗೌಡ, ರೇಣುಕಾ, ತಮ ನರಸಿಂಹ ಮೊದಲಾದವರು ಜೊತೆಗಿದ್ದರು.
News Postmortem ಇದು Hosangara ತಾಲೂಕಿನ ಮೊಟ್ಟ ಮೊದಲ ಅಧಿಕೃತ ನ್ಯೂಸ್ ಯೂಟ್ಯೂಬ್ ಚಾನೆಲ್. ತಾಲೂಕಿನ ನಿತ್ಯ ಸುದ್ದಿಗಳನ್ನ ಆ ಕ್ಷಣವೇ ಓದಲು ನಮ್ಮ W W W dot news post mortem dot in daily news website click ಮಾಡಿ.